ಇರುವಂಥ ಮಾನ್ಯ ಈ ತಾಲೂಕಿನ ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ರಘುಪತಿ ರೆಡ್ಡಿ ಸರ್ ಅವರೇ ಮತ್ತು ನಮ್ಮ ಗುರುಗಳಾದಂಥ ಶ್ರೀನಿವಾಸ್ ಸರ್ ಅವರೇ ಹಾಗೂ ಈ ಶಾಲೆಯ ಉಪನ್ಯಾಸಕರುಗಳಿಗೆ, ಪ್ರಾಂಶುಪಾಲರೇ ಹಾಗೂ ಎಲ್ಲ ಮಹಿಳೆಯರು ಕೂಡ, ಹಿರಿಯ ಮಹಿಳೆಯರು ಹಾಜರಾಗಿದ್ದೀರಾ. ನಿಮಗೆಲ್ಲರಿಗೂ ಕೂಡ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಮಲ್ನಾಯಕನಹಳ್ಳಿ ಶಾಲೆಯ ಹಳೆ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಉಪಸ್ಥಿತರಿದ್ದೀರಾ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಹಾಜರಿದ್ದೀರಾ. ಬಹಳ ವಿಜೃಂಭಣೆಯಿಂದ ಶಾಲಾ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಸೊ ಇದೊಂದು ಸುಸುದಿನ. ಮಕ್ಕಳ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡೋದಕ್ಕೆ ಪೋಷಕರು ಬಹಳ ಉತ್ಸಾಹದಿಂದ ಇಲ್ಲಿ ಬೆಳಗಿಂದ ಕೂಡ ಉಪಸ್ಥಿತರಿದ್ದಾರೆ. ಸೊ ಇವತ್ತು ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾ ಇರೋದು, ವಾರ್ಷಿಕೋತ್ಸವ ಆಚರಣೆ ಮಾಡ್ತಾ ಇರೋದು ಎರಡೂ ಒಟ್ಟಿಗೆ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಾ. ತುಂಬ ಸಡಗರದಿಂದ ಊರಿನ ಜನರು ಎಲ್ಲರೂ ಕೂಡ ಸೇರಿದ್ದೀರಾ. ಸೊ ಮಾನ್ಯ ಶಾಸಕರಲ್ಲಿ ನಾನು ವಿನಂತಿ ಮಾಡೋದೇನೆಂದರೆ, ನಮಗೆ ಇಂಥ ಎಮ್ ಎಲ್ ಎ ಅವರು ಸಿಕ್ಕಿರೋದು ನಿಜವಾಗ್ಲೂ ಕೂಡ ನಮ್ಮ ಪುಣ್ಯ. ಯಾಕಂತಂದರೆ ನಮ್ಮ ತಾಲೂಕಿನ ಆಡಳಿತದ ಸಮಸ್ಯೆಗಳು ಏನೇ ಇರಲಿ, ನಾವು ಬೆಳಗ್ಗೆ ಫೋನ್ ಮುಖಾಂತರ ಹೇಳಿದಾಗ ಸ ಇವಾಗ ಟೈಮ್ ಇಲ್ಲ ಅಂದರೂ ಕೂಡ ಪಾಪ ಸಂಜೆ ಹೊತ್ತು ಅವರು ಬಿಡುವು ಮಾಡಿಕೊಂಡು ಸೊ ಈ ಈ ಥರ ಇದೆಮ್ಮ, ಇದನ್ನು ಈ ರೀತಿ ಮಾಡಬೇಕು ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ನಾನು ಅವ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಯಾವುದೇ ಅಧಿಕಾರಿಗಳು ಯಾವುದೇ ರೀತಿ ಸಮಸ್ಯೆಗಳನ್ನು ಹೇಳ್ದಾಗಲೂ ಕೂಡ ಬಹಳ ಅದನ್ನು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಅದನ್ನು ನಮಗೆ ಬಗೆಹರಿಸಿ ಕೊಡ್ತಾರೆ. ಸೊ ಅದೊಂದು ನಾನು ಒಂದು ನಮ್ಮ ಒಂದು ಪುಣ್ಯ ಅಂತ ಹೇಳ್ಬೋದು. ಸೊ ಊರಿನ ನಮ್ಮ ತಾಲೂಕಿನ ಜನತೆಯಲ್ಲೂ ಕೂಡ ಅವರು ಅಷ್ಟೇ ಅಭಿಮಾನವನ್ನು ಮತ್ತು ಮೆಚ್ಚುಗೆಯನ್ನು ಇಟ್ಕೊಂಡಿದ್ದಾರೆ. ಸೊ ಅದಕ್ಕೂ ಕೂಡ ನಾನು ತುಂಬ ಸೊ ಇವತ್ತು ಮಹಿಳೆಯರು ಮಹಿಳೆಯ ದಿನಾಚರಣೆ ಆಗಿರೋದ್ರಿಂದ ನಾನು ಮಹಿಳೆಯರ ಬಗ್ಗೆ ಒಂದಷ್ಟು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ವೇದ ಕಾಲದಿಂದಲೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಯರು ಉತ್ತಮವಾದ ಗೌರವವಾದ ಸ್ಥಾನವನ್ನು ಹೊಂದಿದ್ದಾರೆ. ವೇದ ಕಾಲದಲ್ಲಿರ್ತಕ್ಕಂಥ ಮಹ ಮಹಿಳೆಯರಾದಂಥ ಪ್ರಮುಖ ವಿದ್ವಾಂಸರಾದಂಥ ಅಪಲಾ, ಘೋಷ, ಗಾರ್ಗಿ, ಮೈತ್ರೇಯಿ ಇಂಥ ಮಹಾನ್ ಮಹಿಳೆಯರು ಬಹಳಷ್ಟು ವೇದ ಪಾಠಗಳನ್ನು ಕಲಿತು ಆಡಳಿತ ಆಗ್ಬೋದು ಅಥವಾ ಸಾಹಿತ್ಯ ಆಗ್ಬೋದು ಹೆಚ್ಚಿನ ಒಂದು ರೀತಿಯಲ್ಲಿ ಕೊಡುಗೆ ಕೊಡ್ತಾ ಬಂದಿದ್ದಾರೆ. ಸೊ ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಇತಿಹಾಸವನ್ನು ಕೆದಕಿ ನೋಡಿದಾಗ ಬಹಳಷ್ಟು ಮಹಿಳೆಯರು ತಮ್ಮ ಉತ್ತಮವಾದ ಸಾಧನೆಗಳನ್ನು ಮಾಡೋದ್ರ ಮುಖಾಂತರ ಇಡೀ ಜಗತ್ ಪ್ರಸಿದ್ಧಿಯಾಗಿದ್ದಾರೆ. ಸೊ ಇವತ್ತಿನ ದಿನದಲ್ಲಿ ಮಹಿಳೆಯರು ಯಾವುದೇ ಕ್ಷೇತ್ರದಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ. ರಾಜಕೀಯವಾಗಿ ನೋಡಿ, ವೈಜ್ಞಾನಿಕವಾಗಿ ನೋಡಿ, ಶೈಕ್ಷಣಿಕವಾಗಿ ನೋಡಿ, ಎಲ್ಲದರಲ್ಲೂ ಕೂಡ ಮಹಿಳೆಯರು ಮೇಲುಗೈ ಸಾಧಿಸ್ತಾ ಇದ್ದಾರೆ. ಯಾವ ಯಾವುದೇ ಕೆಲವೊಂದು ಫಲಿತಾಂಶಗಳನ್ನು ನೋಡ್ಬೋದು, ಪಿ ಯು ಸಿ ಆಗ್ಬೋದು, ಎಸ್ ಎಲ್ ಸಿ ಆಗ್ಬೋದು, ಡಿಗ್ರಿ ಕಾಲೇಜುಗಳಲ್ಲಾಗ್ಬೋದು, ಯಾವುದೇ ಒಂದು ಇದರಲ್ಲಿ ನೋಡಿದ್ರು ಮಹಿಳೆಯರು ಮೇಲುಗೈ ಪಡೆದಿದ್ದಾರೆ ಅನ್ನೋದನ್ನು ನಾವು ಪೇಪರಲ್ಲಿ ಓದ್ತೀವಿ. ಮೇಲುಗೈ ಪಡೆದಂಥ ಮಹಿಳೆಯರೆಲ್ಲ ಎಲ್ಲಿ ಹೋಗ್ತಾ ಇದ್ದಾರೆ? ಹಾಗಾದರೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಧಕರು ಎಲ್ಲಿ ಹೋಗ್ತಾ ಇದ್ದಾರೆ? ಸೊ ಅವರನ್ನು ಮುಂದೆ ತರ್ತಕ್ಕಂಥದ್ದು ನಮ್ಮ ಪುರುಷ ಜ ಸಮಾಜದ ಒಂದು ಕರ್ತವ್ಯ. ಸೊ ಪಿ ಯು ಸಿ ಓದ್ತಕ್ಕಂಥ ಮಕ್ಕಳು, ಪಿ ಡಿಗ್ರಿ ಕಾಲೇಜಿನಲ್ಲಿ ಓದ್ತಕ್ಕಂಥ ಮಕ್ಕಳು ಹೆಚ್ಚು ಅಂಕಗಳನ್ನು ಪಡೆದಿರ್ತಾರೆ. ಮುಂದೆ ಅವರು ಸಾಧನೆ ಮಾಡೋದಕ್ಕೆ ಸಹಕರಿಸಬೇಕಾಗಿರ್ತಕ್ಕಂಥವ್ರು ಯಾರು? ಅವರ ಮನೆಗಳಲ್ಲಿರ್ತಕ್ಕಂಥ ತಂದೆ ತಾಯಿ ಆಗ್ಬೋದು, ಅಥವಾ ಮದುವೆ ಆಗಿದ್ದರೆ ಅವರ ಒಂದು ಅತ್ತೆ ಮನೆ ಕಡೆಯವರಾಗ್ಬೋದು. ಅವ್ರಿಗೆ ಉತ್ತಮವಾದ ಪ್ರೇರೇಪಕರಾಗಿ ಅವರು ಸಾಧನೆ ಮಾಡೋದಕ್ಕೆ ಇವತ್ತು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ತಮ್ಮ ನಾನು ಹಳ್ಳಿ ಜನರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಗಂಡು ಮಕ್ಕಳನ್ನು ಹೆಣ್ಣು ಮಕ್ಕಳನ್ನು ಸಮಾನದಿಂದ ನೋಡಿ. ಹೆಣ್ಣು ಮಕ್ಕಳು ಕೂಡ ಗಂಡು ಮಕ್ಕಳಷ್ಟೇ ಸಮಾನರು, ಅವರಲ್ಲೂ ಕೂಡ ಸಬಲತೆ ಇದೆ, ಒಂದು ಪ್ರತಿಭೆ ಅನ್ನೋದಿದೆ. ಆ ಪ್ರತಿಭೆಗಳನ್ನು ಹೊರಗಡೆ ತರಬೇಕು. ಹೆಣ್ಣು ಮಕ್ಕಳನ್ನು ಯಾವಾಗಲೂ ಕೂಡ ನಾನು ಸಾಮಾನ್ಯವಾಗಿ ಗಮನಿಸಿರ್ತಕ್ಕಂಥದ್ದು, ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವು ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳು ಅಂತಂದರೆ ಒಂದು ರೀತಿ ಹಿಂಜರಿಕೆ ಸ್ವಭಾವ, ಕೀಳರಿಮೆ ಸ್ವಭಾವ. ಗಂಡು ಮಕ್ಕಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಹೆಣ್ಣು ಮತ್ತು ಗಂಡು ಎರಡೂ ಕೂಡ ಸಮಾನರು, ಇಬ್ಬರಲ್ಲೂ ಇರ್ತಕ್ಕಂಥ ಪ್ರತಿಭೆ ಸಮಾನವಾದದ್ದು, ಇಬ್ಬರಲ್ಲೂ ಇರ್ತಕ್ಕಂಥ ಶಕ್ತಿ ಸಮಾನತವ ಸಮಾನವಾಗಿರ್ತಕ್ಕಂಥದ್ದು. ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದರೆ ಹೆಣ್ಣು ಮಕ್ಕಳಲ್ಲಿ ಶಕ್ತಿ ಹೆಚ್ಚಾಗಿರ್ತದೆ. ಸೊ ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಗಂಡಸು ಮತ್ತು ಹೆಂಗಸಿನ ಕೆಲವು ಗುಣಗಳು ಸಮಾನವಾಗಿ ಬಂದಿರ್ತವೆ. ಅದರಲ್ಲೂ ಕೂಡ ಶಕ್ತಿ ಬರ್ತಕ್ಕಂಥದ್ದು ತಾಯಿ ಕಡೆಯಿಂದ ಮಾತ್ರ. ನಮ್ಮ ಡಾಕ್ಟ್ರು ಬೇಕಾದರೆ ಇಲ್ಲೇ ಇದ್ದಾರೆ, ಅವರು ಕೂಡ ಅದನ್ನು ಹೇಳ್ತಾರೆ. ಸೊ ಹಾಗಾಗಿ ಹೆಣ್ಣು ಮಕ್ಕಳು ಸಮಾನರು, ಅವರಲ್ಲಿ ಆದಷ್ಟು ಕೂಡ ಸಮಾನತೆಯನ್ನು ಬೆಳೆಸಿ, ಅವರಲ್ಲಿ ದೃಢವಾದ ಮನೋಭಾವವನ್ನು ಬೆಳೆಸಿ, ಅವರಲ್ಲಿ ಮನೋಸ್ಥೈರ್ಯವನ್ನು ಬೆಳೆಸಿ, ಅವರಲ್ಲಿ ಆತ್ಮವಿಶ್ವಾಸ ಬೆಳೆಸಿ, ನೀವು ಅವರಲ್ಲಿ ಈ ಗುಣಗಳನ್ನು ಬೆಳೆಸಿದ್ದೇ ಆದರೆ ನಿಜವಾಗ್ಲೂ ಕೂಡ ಹೆಣ್ಣು ಮಕ್ಕಳು ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಒಂದು ಉತ್ತಮವಾದ ಕೊಡುಗೆಯನ್ನು ಕೊಡ್ತಾರೆ. ಇವತ್ತು ವಿದೇಶಗಳಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಮಹಿಳೆಗಳು ಮಹಿಳೆಯರು ಮತ್ತು ವಿದೇಶ ನಮ್ಮ ಭಾರತ ದೇಶದಿಂದನೇ ಹೋಗಿರ್ತಕ್ಕಂಥ ಮಹಿಳೆಯರು ವಿದೇಶಗಳಲ್ಲಿ ಒಳ್ಳೆ ಒಳ್ಳೆ ಸ್ಥಾನಮಾನಗಳಲ್ಲಿ ಇದ್ದು ಆಡಳಿತವನ್ನು ಕೂಡ ಕೂಡ ನಡೆಸ್ತಾ ಇದ್ದಾರೆ. ಇವತ್ತು ಅಂತರಿಕ್ಷ ಯಾನದಲ್ಲಿ ಅವರು ಪೈಲಟ್ಗಳಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಹೆಂಗಸರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹೆಂಗಸರು ಇಲ್ಲಿ ಈ ಕೆ ಈ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡೋದಕ್ಕಾಗಲ್ಲ ಅನ್ನೋದೇ ಇಲ್ಲ. ಸೊ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಕೆಲಸ ಮಾಡ್ತೀವಿ, ನಾವು ಸಬಲರು ಅನ್ನೋದನ್ನು ಇವತ್ತು ನಾವು ಸಾಬೀತುಪಡಿಸಿದ್ದೀವಿ. ಸೊ ಈ ವಿಷಯ, ಈ ಒಂದು ಸಮಾರಂಭದಲ್ಲಿ ನಾನು ಈ ಮಹಿಳಾ ದಿನಾಚರಣೆಯನ್ನು ಕುರಿತು, ಮಹಿಳೆಯರ ಒಂದು ಸಾಧನೆಗಳನ್ನು ಕುರಿತು ಒಂದಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸರ್, ನಾನು ಬೇರೆ ಕಡೆ ತುರ್ತಾಗಿ ಹೋಗಬೇಕಾಗಿರೋದ್ರಿಂದ ದಯವಿಟ್ಟು ನನಗೆ ಅನುಮತಿ ಕೊಡಿ ಅಂತ ಕೇಳ್ಕೊಳ್ತಾ ನಾನು ಈ ಒಂದು ಕಾರ್ಯಕ್ರಮದಿಂದ ನಿರ್ಗಮಿಸಬೇಕಾಗಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.